Hi all, ಎಲ್ಲರಿಗೂ ನಮಸ್ತೆ. Welcome back to my channel. ಇವತ್ತು ನಾನು ಮುಂಬೈ ಲೈಫ್ ಸ್ಟೈಲ್ ಬಗ್ಗೆ ಇನ್ನೊಂದಷ್ಟು ವಿಷಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಹೇಳಿ ಈ ವಿಡಿಯೋನ ಮಾಡ್ತಿದ್ದೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಯಾರು ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಬೆಳಿಗ್ಗೆ 4 ಗಂಟೆಗೇ ಇಲ್ಲಿ ನೀರು ಬಿಡ್ತಾರೆ. ಸೊ ಪ್ರತಿದಿನ ಬೆಳಗ್ಗೆ 4 ಗಂಟೆಗೇ ಎದ್ದು ನೀರು ತುಂಬ್ಕೋಬೇಕು. ಅಂದರೆ ಪ್ರತಿಯೊಬ್ಬರು ಅಂದರೆ ಒಂದು ಮನೆ ಆದಮೇಲೆ ಇನ್ನೊಂದು ಮನೆ ನೀರು ತುಂಬೋದಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು. ಇಲ್ಲಿ ಬರೀ 4 ಗಂಟೆಯಿಂದ 6 ಗಂಟೆವರೆಗೂ ಮಾತ್ರನೇ ನೀರು ಬರೋದು. ಸೊ ಅಷ್ಟು ಟೈಮ್ನಲ್ಲಿ 8 ಜನ ನೀರು ತುಂಬ್ಕೊಬಿಡ್ಬೇಕು ಒಂದು ನಲ್ಲಿನಲ್ಲಿ. ಸೊ ಎಲ್ರಿಗೂ ಕೂಡ ಒಂದು 15-15 ನಿಮಿಷ ಮಾತ್ರ ನೀರು ಸಿಗೋದು. ಸೊ 15 ನಿಮಿಷದಲ್ಲಿ ನಾವು ಮನೆಗೆಲ್ಲ ಎಷ್ಟು ಬೇಕಾಗುತ್ತೆ ಅಷ್ಟು ನೀರನ್ನೆಲ್ಲ ತುಂಬ್ಕೊಂಡ್ಬಿಡ್ಬೇಕು. ಹಾಗೆ ಇಲ್ಲಿ ನಾವು ಪ್ರತಿ ತಿಂಗಳು ವಾಟರ್ ಬಿಲ್ ಕೂಡ ಕಟ್ಟಬೇಕಾಗುತ್ತೆ. ಸೊ ವಾಟರ್ ಬಿಲ್ಲು 300 ಹಂಗೆ ಬರುತ್ತೆ. ಸೊ 300 300 ನಾವು ಪ್ರತಿ ತಿಂಗಳು ವಾಟರ್ ಬಿಲ್ ಕೂಡ ಇಲ್ಲಿ ಕಟ್ಟಬೇಕಾಗುತ್ತೆ. ಪೈಪಿಂದ ನೀರೆಲ್ಲ ಬಂದು ಇಲ್ಲಿ ಟ್ಯಾಂಕಲ್ಲಿ ಕಲೆಕ್ಟ್ ಆಗುತ್ತೆ. ಸೊ ಎಲ್ಲರ ಮನೇಲೂ ಈ ರೀತಿ ಟ್ಯಾಂಕ್ ಇರೋದಿಲ್ಲ, ಬೇಕಂದರೆ ಅವ್ರು ಹಾಕಿಸ್ಕೋಬೋದು ಅಷ್ಟೇ. ಹಾಗೆ ಈ ಟ್ಯಾಂಕ್ ಬಂದು 500 ಲೀಟರ್ಸ್ ಇದೆ. ಇದು ಚಿಕ್ಕ ಜಾಗಕ್ಕೆ ಅಡ್ಜಸ್ಟ್ ಆಗೋ ರೀತಿ ಈ ರೀತಿ ಸ್ಕ್ವೇರ್ ಶೇಪ್ನಲ್ಲಿ ಇರೋದು. ಊರ ಕಡೆ ಎಲ್ಲ ಹೆಂಗೆ ಸಿಂಟ್ಯಾಕ್ಸ್ಗಳು ದೊಡ್ಡ ದೊಡ್ಡಗಿರುತ್ತೆ ಆ ರೀತಿ ಇರೋದಿಲ್ಲ ಇದು. ಅಂದರೆ ಕಂಜೆಸ್ಟೆಡ್ ಜಾಗ ಅಲ್ಲ ಮುಂಬೈನಲ್ಲಿ, ಅದಕ್ಕೆ ಸೂಟ್ ಆಗೋ ರೀತಿ ಈ ರೀತಿಯಾಗಿ ಟ್ಯಾಂಕ್ನ ಇಲ್ಲಿ ಯೂಸ್ ಮಾಡ್ತೀವಿ. ಬೆಳಗ್ಗೆ ನೀರು ತುಂಬ ಆದಮೇಲೆ ಮತ್ತೆ ಸ್ವಲ್ಪ ಹೊತ್ತು ಮಲಗಿದ್ದಿತ್ತು. ನಂತರ ನಾನು ತಿಂಡಿನ ರೆಡಿ ಮಾಡ್ಕೊಳ್ತಿದ್ದೀನಿ. ತಿಂಡಿ ನಾನು ಆಲ್ರೆಡಿ ಚಪಾತಿ ಮತ್ತು ಪಲ್ಯನ ಮಾಡಿದ್ದೆ. ಬಟ್ ನಾನು ಇವತ್ತು ಆಮ್ಲೆಟ್ ಪಾವನ್ನು ಕೂಡ ತಿನ್ನೋಣ ಅಂತ ಹೇಳಿ ಆಮ್ಲೆಟ್ ಪಾವನ್ನ ಮಾಡ್ಕೊಳ್ತಿದ್ದೀನಿ. ಮುಂಬೈನಲ್ಲಿ ಆಮ್ಲೆಟ್ ಪಾವು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಪಾವ್ ಅಂತ ಅಂದರೆ ಈಗ ಊರ ಕಡೆ ಎಲ್ಲ ಒಂದೊಂದು ಕಡೆ ಸಿಗುತ್ತೆ ನೋಡಿ ವಡಪಾವ್ ಅಂತ, ಅದ್ರ ಜೊತೆ ಒಂದು ಬ್ರೆಡ್ ರೀತಿ ಕೊಡ್ತಾರಲ್ಲ ಅದೇ ಪಾವ್ ಅಂತ ಅನ್ನೋದು. ಕೆಲವೊಬ್ರಿಗೆ ಗೊತ್ತಿರಲ್ಲ ಅಂತ ಹೇಳಿ ಹೇಳ್ತಿದ್ದೀನಿ ಅಷ್ಟೇ. ಹಾಗೆ ಮುಂಬೈನಲ್ಲಿ ಪಾವಿಂದ ಮಾಡುವಂಥ ಐಟಮ್ಸ್ ತುಂಬಾ ಯೂಸ್ ಮಾಡ್ತಾರೆ. ಅಂತಂದರೆ ವಡಪಾವು, ಸಮೋಸ ಪಾವು, ಮತ್ತು ಮಿಸಲ್ ಪಾವು, ಹಾಗೆ ಪಾವ್ ಭಾಜಿ, ಈ ರೀತಿ ತುಂಬ ಐಟಮ್ಸ್ಗಳನ್ನ ಮಾಡ್ತಾರೆ ಪಾವಿಂದ. ಎಲ್ಲರದ್ದು ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನನಗೆ ಈ ರೀತಿ ಆಮ್ಲೆಟ್ ಪಾವು ತಿನ್ನೋದಕ್ಕೆ ತುಂಬಾ ಇಷ್ಟ. ಸೊ ಅದಕ್ಕೋಸ್ಕರ ನಾನು ಇವತ್ತು ಅದನ್ನೇ ಮಾಡ್ಕೊಂಡಿದ್ದೆ. ನಾವಿರೋ ಕಡೆ ಪಾವು 3.5 ರೂಪಾಯಿಗೆ ಒಂದು ಪಾವು ಸಿಗುತ್ತೆ.
ಈಗ ನಾನು ಸಂಜೆಯಿಂದ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತಿದ್ದೀನಿ. ಅಂದರೆ ತಿಂಡಿ ಆದಮೇಲೆ ಸ್ವಲ್ಪ ಹೊತ್ತು ಮಲಗಿದ್ದು ಮತ್ತೆ ಊಟ ಮಾಡಿ ಫ್ಯಾಮಿಲಿ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಹಿಂಗೆ ಮಧ್ಯಾಹ್ನ ಮುಗ್ದೇ ಹೋಯ್ತು. ಈಗ ಸಂಜೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಸಂಜೆ ಮೇಲೆ ಏನೇ ಹೆಂಗೆ ಹೆಂಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ.
ಇನ್ನು ಸಂಜೆ ಪಾಪುನ ಅಮ್ಮನ ಹತ್ರನೇ ಬಿಟ್ಟು ಹಸ್ಬೆಂಡ್ ಮತ್ತು ನಾನು ಇಬ್ಬರೂ ಕೂಡ ಹೊರಗಡೆ ಹೊರಟಿದ್ದೀವಿ. ಯಾಕಂದರೆ ಇವತ್ತು ಸಂಡೇ ಆಗಿರೋದ್ರಿಂದ ನಾನ್ ವೆಜ್ ತಿಂದಲೇ ಇರೋಕ್ಕಾಗಲ್ಲ. ಮುಂಬೈನಲ್ಲಿ ಸಂಡೇ ಫಿಕ್ಸ್ ನಾನ್ ವೆಜ್ ತಿಂದೇ ತಿಂತೀವಿ ನಾವು. ಅದಕ್ಕೋಸ್ಕರ ನಾನ್ ವೆಜ್ ಚಿಕನ್ ತರಬೇಕು ಮತ್ತು ಹಾಲು ತೊಗೊಂಡು ಬರೋಣ ಅಂತ ಹೇಳಿ ಹೋಗ್ತಿದ್ದೀವಿ. ಮೊದಲು ನಮ್ಮ ಮನೆ ಹತ್ರನೇ ಇರುವಂಥ ಒಂದು ಡೇರಿಗೆ ಬಂದ್ವಿ. ಸೊ ಇಲ್ಲಿ ಎಮ್ಮೆ ಹಾಲು ಬೇಕು ಅಂದರೆ ಈ ರೀತಿ ಡೇರಿನಲ್ಲೇ ತೊಗೋಬೇಕು. ಹಾಗೆ ಇಲ್ಲಿ ಎಮ್ಮೆ ಹಾಲು ಎಕ್ಸ್ಪೆನ್ಸಿವ್ ಕೂಡ ಹೌದು. 3-4 ಮಂತ್ ಮುಂಚೆ ಎಮ್ಮೆ ಹಾಲಿಗೆ 55 ರುಪೀಸ್ ಹಾಫ್ ಲೀಟರ್ಗೆ ಇತ್ತು. ಈಗ 5 ರುಪೀಸ್ ಕಮ್ಮಿ ಆಗಿದೆ, 50 ರುಪೀಸ್ ಹಾಫ್ ಲೀಟರ್ಗೆ ಸಿಕ್ತು ನಮಗೆ. ಸೊ 1 ಲೀಟರ್ಗೆ 100 ರೂಪಾಯಿ ಎಮ್ಮೆ ಹಾಲು. ತುಂಬ ಕಾಸ್ಟ್ಲಿ ಅಂತ ಅನಿಸುತ್ತಲ್ವ?
ನೆಕ್ಸ್ಟ್ ನಾವು ಮಾರ್ಕೆಟ್ಗೆ ಹೊರಟ್ವಿ. ಹಾಗೆ ನಾನು ನನ್ನ ಹೋಮ್ ಟೂರ್ ವಿಡಿಯೋದಲ್ಲಿ ಹೇಳಿದ್ದೆ ಅಲ್ವಾ, ಅಂದರೆ ಮುಂಬೈನಲ್ಲಿ ಟಾಯ್ಲೆಟ್ ವ್ಯವಸ್ಥೆ ಇರೋದಿಲ್ಲ ಮನೆಯಲ್ಲಿ, ಹೊರಗಡೆನೇ ಪಬ್ಲಿಕ್ ಟಾಯ್ಲೆಟ್ಗೆ ಹೋಗ್ಬೇಕಂತ ಹೇಳಿ. ಸೊ ಅದನ್ನೇ ನಾನು ಇವತ್ತು ತೋರಿಸ್ತಿದ್ದೀನಿ. ಅಂದರೆ ಹೋಗ್ಬೇಕಾದ್ರೆ ದಾರಿನಲ್ಲಿ ಸಿಕ್ತು, ಅದಕ್ಕೋಸ್ಕರ ತೋರಿಸ್ದೆ ಅಷ್ಟೇ. ಇದೇ ನಮ್ಮ ಮನೆ ಹತ್ರ ಇರುವಂಥ ಪಬ್ಲಿಕ್ ಟಾಯ್ಲೆಟು. ಇದು ಫಸ್ಟ್ ಫ್ಲೋರ್ ಬಂದು ಗರ್ಲ್ಸ್ಗೆ, ಸೆಕೆಂಡ್ ಫ್ಲೋರ್ ಬಂದು ಬಾಯ್ಸ್ಗೆ ಇರೋದು. ಸೊ ಇಲ್ಲಿ ನಾವು ಡೈಲಿ ದುಡ್ಡನ್ನ ಪೇ ಮಾಡಿನೇ ಹೋಗಬೇಕು. ನಮ್ಮನೆ ಹತ್ರದಿಂದ ಒಂದು 2 ಮಿನಿಟ್ಸ್ ವಾಕಿಂಗ್ ಡಿಸ್ಟೆನ್ಸಲ್ಲಿದೆ ಅಷ್ಟೇ. ಸೊ ನೆಕ್ಸ್ಟ್ ನಾವು ಅಲ್ಲಿಂದ ಮಾರ್ಕೆಟ್ಗೆ ಹೋದ್ವಿ. ಇವತ್ತು ಸಂಡೇ ಆಗಿರೋದ್ರಿಂದ ಸಂಡೇ ನಾವು ನಾನ್ ವೆಜ್ ತಿಂದೇ ತಿಂತೀವಿ. ಮುಂಬೈನಲ್ಲಿ ನಾನ್ ವೆಜ್ ಇಲ್ಲ ಅಂದರೆ ಸಂಡೇ ಇನ್ಕಂಪ್ಲೀಟ್ ಅಂತ ಅನಿಸುತ್ತೆ ನಮಗಂತೂ. ಸೊ ಅದಕ್ಕೋಸ್ಕರ ಪ್ರತಿ ಸಂಡೇ ಏನಾದರೂ ಮಾಡ್ತಿರ್ತೀವಿ. ಇವತ್ತು ಚಿಕನ್ ತೊಗೊಂಡೋಗಿ ಬಂದ್ವಿ, ಬಿರಿಯಾನಿ ಮಾಡೋಣ ಅಂತ ಹೇಳಿ. ಹಾಗೆ ಇಲ್ಲಿ ಚಿಕನ್ ಊರ ಕಡೆ ಥರ ವಿತ್ ಸ್ಕಿನ್ ಸಿಗಲ್ಲ, ವಿತೌಟ್ ಸ್ಕಿನ್ನೇ ಸಿಗೋದು. ಹಾಗೆ ಎಲ್ಲರೂ ಜಾಸ್ತಿ ಬಾಯ್ಲರ್ ಚಿಕನ್ನೇ ಇಲ್ಲಿ ತಿನ್ನೋದು. ನಮಗೇನಾದ್ರು ವಿತ್ ಸ್ಕಿನ್ ಬೇಕು ಅಂತ ಅಂದರೆ ಅವರು ಹೋಲ್ ಚಿಕನ್ ಹಂಗೆ ಕೊಡ್ತಾರೆ, ನಾವೇ ತೊಗೊಂಡೋಗಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಹಾಗೆ ಇಲ್ಲಿ ನಮಗೆ ಅಂದರೆ ಚಿಕನ್ ಒಳಗಡೆ ಇರುವಂಥ ಲಿವರು ಮತ್ತು ಗುಂಡಿಗೆಕಾಯಿ ಅಂತಾರೆ ನಮ್ಮ ಕಡೆ, ಬೇರೆಯವರೆಲ್ಲ ಏನಂತಾರೆ ಅಂತ ನನಗೆ ಗೊತ್ತಿಲ್ಲ, ಸಾರಿ. ಸೊ ಅವೆಲ್ಲ ಬೇಕು ಅಂತ ಅಂದರೆ ಅವನ್ನೆಲ್ಲ ಕೊಡ್ತಾರೆ, ಇಲ್ಲ ಬೇಡ ಅಂತಂದರೆ ಅವನ್ನ ಬಿಟ್ಟೆನೇ ತೂಕ ಹಾಕಿ ನಮಗೆ ಕೊಡ್ತಾರೆ. ಅವನ್ನೆಲ್ಲ ಅವರು ಸಪ್ರೇಟಾಗಿ ಮಾರ್ಕೊಳ್ತಾರೆ. ಅಂದರೆ ಚಿಕನ್ ರೇಟ್ಗೆ ಮಾರ್ಕೊಳ್ಳಲ್ಲ, ಕಮ್ಮಿ ರೇಟ್ಗೆ ಅವ್ರು ಸಪ್ರೇಟಾಗಿ ಮಾರ್ಕೊಳ್ತಾರೆ. ನಮಗೇನಾದರೂ ಅವು ಬೇಕು ಅಂದರೆ ನಾವು ಎಕ್ಸ್ಟ್ರಾ ಅದನ್ನು ಕೂಡ ತಗೋಬೋದು. ಹಾಗೆ ಇಲ್ಲಿ ನಮಗೆ ಎಷ್ಟು ಗ್ರಾಮ್ ಬೇಕು, ನಮ್ಗೆ ಯಾವ ಪೀಸಸ್ ಬೇಕು ಆ ಪೀಸಸ್ನ ಕಟ್ ಮಾಡಿಕೊಡ್ತಾರೆ. ಅಂದರೆ ಊರ ಕಡೆ ಥರ ಫುಲ್ ಚಿಕನ್ ತೊಗೋಬೇಕು ಈ ರೀತಿ ಎಲ್ಲ ಏನಿರೋದಿಲ್ಲ. ಇಲ್ಲಿ 1 kg boiler ಚಿಕನ್ಗೆ 200 ರೂಪಾಯಿ ಇರುತ್ತೆ. ಹಾಗೆ ಒಂದು ಮೊಟ್ಟೆ ಬಂದು 6.5 ರೂಪಾಯಿ. ನಮ್ಮನೆ ಹತ್ರ ಇರುವಂಥ ಅಂಗಡಿನಲ್ಲಿ ತೊಗೊಳಕ್ಕೋದ್ರೆ ಮೊಟ್ಟೆನ 7.5 ರೂಪಾಯಿಗೆ ಕೊಡ್ತಾರೆ. ಅದಕ್ಕೋಸ್ಕರ ನಾವು ಇಲ್ಲಿಗೆ ಬಂದಾಗ ಅವಾಗವಾಗ ಒಂದು ಟ್ರೇ ಮೊಟ್ಟೆನ ತೊಗೊಂಡೋಗಿ ಮಡಿಕೊಳ್ತೀವಿ. ನಾವು ಮನೆಗೆ ಹೋಗೋಷ್ಟ್ರೊಳಗಡೆ ಆಲ್ರೆಡಿ ಟೈಮ್ ಆಗಿಬಿಡ್ತು. ಅದಕ್ಕೋಸ್ಕರ ಮನೆಗೆ ಹೋದ ತಕ್ಷಣವೇ ಬೇಗ ಬೇಗ ಆಗೋ ಹಾಗೆ ಒಂದು ಬಿರಿಯಾನಿ ಮಾಡಿಕೊಂಡೆ. ಕಾದಿರುವಂಥ ಎಣ್ಣೆಗೆ ಸ್ವಲ್ಪ ಸ್ಪೈಸಸ್ ಹಾಕ್ಕೊಂಡು ನಂತರ ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿ ಹಾಕಿ ಅದನ್ನು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡೆ. ನಂತರ ಶುಂಠಿ, ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿನ ಪೇಸ್ಟ್ ಮಾಡ್ಕೊಂಡು ಮಡಿಕೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಇದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ನಾನು ಇದನ್ನು ಫ್ರೈ ಮಾಡೋಕೆ ಇಟ್ಬಿಟ್ಟು ಸ್ವಲ್ಪ ಬೇರೆ ಕೆಲಸ ಮಾಡ್ಕೊಳ್ತಿದ್ದೆ, ಅದಕ್ಕೋಸ್ಕರ ಸ್ವಲ್ಪ ಸೀದೋದಂಗೆ ಆಗ್ಬಿಟ್ಟಿದ್ದೆ. ನಂತರ ಸಣ್ಣದಾಗಿ ಹೆಚ್ಚಿರುವಂಥ ಟೊಮೆಟೊ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಮಸಾಲ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಅಂದರೆ ಗರಂ ಮಸಾಲ, ಜೀರಾ ಪೌಡರು ಮತ್ತು ಧನಿಯಾ ಪೌಡರು, ಹಾಗೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ನಂತರ ಸ್ವಲ್ಪ ಮೊಸರನ್ನು ಕೂಡ ಹಾಕ್ಕೊಳ್ತಿದ್ದೀನಿ. ಮೊಸರು ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡೆ, ಯಾಕಂದರೆ ಮೊಸರು ಸ್ವಲ್ಪ ಗಟ್ಟಿಯಾಗಿತ್ತು, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಂತರ ನಾನು ಚಿಕನ್ ತೊಳೆದಿಟ್ಕೊಂಡಿರುವಂಥ ಚಿಕನ್ನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದು ಆದಮೇಲೆ ಲಿಡ್ ಕ್ಲೋಸ್ ಮಾಡಿ ಚಿಕನ್ ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ಕೋಬೇಕು. ಅವಾಗವಾಗ ತಿರ್ಕೊಳ್ತಿರ್ಬೇಕು ಮಧ್ಯ ಮಧ್ಯದಲ್ಲಿ. ನಂತರ ಸಣ್ಣದಾಗಿ ಹೆಚ್ಚಿರುವಂಥ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 2 ಮಿನಿಟ್ಸ್ ಬೇಯಿಸ್ಕೊಳ್ತಿದ್ದೀನಿ ಅಷ್ಟೇ. ನಂತರ ನಾವು ಎಷ್ಟು ಅಕ್ಕಿ ತೊಗೊಂಡಿರ್ತೀವಿ ಅಷ್ಟು ಡಬಲ್ ನೀರು ಹಾಕಿ ನೀರೆಲ್ಲ ಚೆನ್ನಾಗಿ ಕುದಿ ಬರೋವರೆಗೂ ಬೇಯಿಸ್ಕೊಳ್ತಿದ್ದೀನಿ. ನಂತರ ಒಂದು 10 ಮಿನಿಟ್ಸ್ ಮುಂಚೆನೇ ನಾನು ಅಕ್ಕಿನ ನೆನೆಸೋಕೆ ಇಟ್ಕೊಂಡಿದ್ದೆ. ಸೊ ನೆನೆಸಿರುವಂಥ ಅಕ್ಕಿನ ತೊಳೆದು ಅದನ್ನು ಹಾಕ್ಕೊಳ್ತಿದ್ದೀನಿ. ನನಗೆ ಈ ರೀತಿ ಬಿರಿಯಾನಿ ತಿನ್ನೋದಕ್ಕಿಂತ ಹೈದ್ರಾಬಾದಿ ದಮ್ ಬಿರಿಯಾನಿ ತಿನ್ನೋದಕ್ಕೆ ತುಂಬ ಇಷ್ಟ ಆಗೋದು. ನಾನು ಆ್ಯಕ್ಚುಲಿ ಜಾಸ್ತಿ ಅದನ್ನೇ ಮಾಡ್ಕೊಳ್ತಿರ್ತೀವಿ, ಬಟ್ ಇವತ್ತು ಮ್ಯಾರಿನೇಷನ್ಗೆಲ್ಲ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತ ಹೇಳಿ ನಾನು ಇದನ್ನೇ ಮಾಡಿಕೊಂಡೆ. ಆ್ಯಕ್ಚುಲಿ ಹೈದ್ರಾಬಾದಿ ದಮ್ ಬಿರಿಯಾನಿ ಕೂಡ ತುಂಬ ಈಸಿಯಾಗಿ ಮಾಡ್ಕೋಬೋದು, ಬಟ್ ಮ್ಯಾರಿನೇಷನ್ಗೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ.
ಅದಕ್ಕೋಸ್ಕರ ನಾನು ಇವತ್ತು ಈ ರೆಸಿಪಿನ ಮಾಡ್ಕೊಂಡಿದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟು. ಚಿಕನ್ ಗ್ರೇವಿ ಏನು ಮಾಡ್ಕೊಂಡಿರಲಿಲ್ಲ, ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು ಅಂತ ಹೇಳಿ ಬರೀ ಬಿರಿಯಾನಿ ಮಾತ್ರ ಮಾಡ್ಕೊಂಡಿದ್ದೆ ಇವತ್ತು.
ಸೊ ಅಡುಗೆ ಎಲ್ಲ ಆಯ್ತು, ಇವಾಗ ಊಟ ಮಾಡ್ಬೇಕಷ್ಟೇ, ಅದೊಂದೇ ಬಾಕಿ ಇರೋದು. ಸೊ ಇವತ್ತಿನ ವಿಡಿಯೋ ನೋಡಿದ್ರಲ್ಲ, ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ನಾನು ಇನ್ನೂ ಹೆಚ್ಚಿನ ಮುಂಬೈ ಬಗ್ಗೆ ವೀಡಿಯೋಸ್ನ ಮಾಡ್ತಿರ್ತೀನಿ. ಹಾಗೆ ನನಗೆ 5K subscribers complete ಆಗಿದ್ದಾರೆ. ಸೊ ನಾನು ಅನ್ಕೊಂಡಿದ್ದೀನಿ 10K subscribers complete ಆದಮೇಲೆ ಒಂದು ನಮ್ಮದು ಮ್ಯಾರೇಜ್ ಸ್ಟೋರಿ ವಿಡಿಯೋ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಸೊ ನಿಮ್ಗೆ ಎಲ್ರಿಗೂ ಖಂಡಿತವಾಗ್ಲೂ ಆ ವಿಡಿಯೋ ಇಷ್ಟ ಆಗುತ್ತೆ. ಆದಷ್ಟು ಬೇಗ ನಾನು 10K subscribers complete ಆಗೋದಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನಾನು 10K subscribers complete ಆದಮೇಲೆ ನಾನು ಗಿವ್ ಅವೇ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಅದು ಒಬ್ರಿಗಾದ್ರೂ ಸರಿನೇ, 5 ಮೆಂಬರ್ಸ್ಗಾದ್ರೂ ಸರಿ, ನಾನು ಇನ್ನೂ ಯೋಚನೆ ಮಾಡಿಲ್ಲ ಅದ್ರ ಬಗ್ಗೆ. ಸೊ ಗಿವ್ ಅವೇ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಆದಷ್ಟು ಬೇಗ ನನಗೆ 10K subscriber ಆಗೋದಕ್ಕೆ ಹೆಲ್ಪ್ ಮಾಡಿ. ಸೊ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care, bye.